ತುಂಬ ಇಷ್ಟ ಆಯ್ತು ನಮಗೆ.
ಸೂಪರ್ ಆಗಿದೆ.
ಬೆಸ್ಟ್ ಮೂವಿ, ಚೆನ್ನಾಗಿದೆ, ಎಲ್ಲರೂ ನೋಡಿ.
ಕಾರ್ಟೂನ್ ಸಿನಿಮಾ ಥರ ಇದೆ.
ಚೆನ್ನಾಗಿಲ್ಲ.
Cartoon.
Last 15 minutes ಅಷ್ಟೇ ಸರ್.
ಸೂಪರ್ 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 ಆಗಿದೆ.
ಚೆನ್ನಾಗಿತ್ತು, ಚೆನ್ನಾಗಿತ್ತು.
ತುಂಬ ಚೆನ್ನಾಗಿತ್ತು ಬ್ರೋ ಮೂವಿ. ಅಲ್ಟಿಮೇಟಾಗಿ ಮಾಡಿದ್ದಾರೆ ಮಾತ್ರ. ಸೈಫೈ ಫಿಲಮು ಇಂಡಿಯಾದಲ್ಲಿ ಆಗಿದೆ ಅಂದರೆ ತುಂಬ ಖುಷಿ ಆಯಿತು. ಒಂದೇ ಒಂದು ಚಿಕ್ಕ ಬೇಜಾರಂದರೆ ಕನ್ನಡ ಆ್ಯಕ್ಟ್ರೆಸ್ ಯಾರನ್ನೂ ಹಾಕ್ಕೊಂಡಿರಲಿಲ್ಲ ಅಷ್ಟೇ ಜನ, ಅದೇ ಒಂದು ಬೇಜಾರು. ಬಟ್ ಆದರೆ ಮೂವಿ ತುಂಬ ಚೆನ್ನಾಗಿದೆ, ಅಲ್ಟಿಮೇಟ್ ಆಗಿದೆ. ಮೂವಿಲಿ ಮೇಯ್ನ್ ಇಷ್ಟ ಆಗಿದ್ದು ಅಶ್ವತ್ಥಾಮ ರೋಲ್ ಮಾಡಿದ Amitabh Bachchan sir character bro, ಅಲ್ಟಿಮೇಟಾಗಿ ಕೊಟ್ಟಿದ್ದಾರೆ ಮಾತ್ರ. ಅವ್ರು ಇದ್ದಿದ್ದು ಸ್ಕ್ರೀನ್ ಟೈಮ್ಗೂ ಅದೆಲ್ಲ ನೀಟಾಗಿ ತುಂಬ ಮ್ಯಾನೇಜ್ ಮಾಡ್ಕೊಂಡು ಬಂದಿದ್ದಾರೆ ಸರ್. ಮತ್ತು ಇಷ್ಟ ಆಗಿದ್ದು ಮೇಯ್ನ್ ಅಂದರೆ ಬುಜ್ಜಿ ಅಲ್ಟಿಮೇಟಾಗಿ ಗಾಡಿ ಇದೆ, ತುಂಬ ಇಷ್ಟ ಆಯಿತು.
ಬ್ರೋ, ಒಂದು ಕಲ್ಕಿ ಪ್ರಭಾಸ್ ಅವರು ಅಂತಿದ್ರು, ಬಟ್ ಇದರಲ್ಲಿ ಮಡ್ಚಾಕಿದ್ದಾರೆ, ಇದ್ರ ಬಗ್ಗೆ ಏನು?
ಕೇಳಿಸಿಲ್ಲ.
ಕಲ್ಕಿ ಪ್ರಭಾಸ್ ಅವ್ರನ್ನ ಕಲ್ಕಿ ಅಂತಿದ್ರು, ಬಟ್ ಇದರಲ್ಲಿ ಪ್ರಭಾಸ್ ಅವರು ಬೇರೆ ಅವತಾರದಿಂದ ಕಾಣಿಸ್ತಾರೆ, ಇದ್ರ ಬಗ್ಗೆ ಏನು?
ಅದೆಲ್ಲ ಕಲ್ಕಿ ಅಂದ್ಕೊಂಡೇ ಬಂದಿರು. ಬಟ್ ಆದರೆ ನೋಡ್ರೆ ಇದು ಅಶ್ವತ್ಥಾಮ ರೋಲಿಗೆ ರಿಲೇಟ್ ಮಾಡಿದ್ದಾರೆ. ಮತ್ತು ಹಳೆ ಕಾಲದ ಕತೆಗೂ ಸ್ವಲ್ಪ ತೆಗ್ದು ಹಾಕಿದಾರಲ್ಲ. ಮೂವಿ ಚೆನ್ನಾಗಿದೆ ಬ್ರೋ. ಬಟ್ ಆದರೆ ಅದು ಅಂದ್ಕೊಂಡಿಲ್ಲ ಈ ಥರ ಇರುತ್ತೆ ಅಂತ. ಇನ್ನು ನೆಕ್ಸ್ಟ್ ಪಾರ್ಟೆಲ್ಲ ನೋಡ್ಬೇಕು ಏನಾಗುತ್ತೆ ಏನು ಫುಲ್ಲು ಅಂತ.
ಕಲ್ಕಿ ಯೂನಿವರ್ಸ್ ಕಾಯ್ತಾ ಇದ್ದೀರಾ?
ಸಿನಿಮ್ಯಾಟಿಕ್ ಯೂನಿವರ್ಸಿಗೆ ಕಾಯ್ತಾ ಇದ್ದೀನಿ ಈಗ. Okay sir, welcome.
SSTV cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.